ಶ್ರೀ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಹನ್ನೆರಡನೇ ಉಪಶೀರ್ಷಿಕೆ ಸಾಕ್ಷಿ ದ್ವಯದ ನಾಲ್ಕನೇ ಕಗ್ಗ. ಭೂತ ವಿಜ್ಞಾನಿ ರವಿತಾರೆ ಧರೆಗಳ ಚಲನ ರೀತಿ ವೇಗವನ್ನು ಅಳೆದು ಶಕ್ತಿಗಳ ಗುಣಿಪನ್, ಪ್ರೀತಿ ರೋಷಂಗಳಂ ಅವನು ಅಳೆವನ್ ಏನ್, ಅವ್ಯಕ್ತ ಚೇತವನಂ ಅರಿವನೇಂ ಮಂಕುತಿಮ್ಮ. ಇದರ ಒಂದು ಭಾವಾರ್ಥ ಅಂದ್ರೆ, ಭೌತಶಾಸ್ತ್ರದ ವಿಜ್ಞಾನಿ, ಅತಿ ಪ್ರಸಿದ್ಧಿಯಾಗಿರುವಂತ ವಿಜ್ಞಾನಿ, ಆತ ಎಲ್ಲವನ್ನೂ ಕಂಡುಹಿಡಿದಿದ್ದಾನೆ ಅಂತ ನಾವು ಒಪ್ಕೊಳ್ತೀವಿ. ಆದ್ರೆ ಇವರ ಒಂದು ಪ್ರಶ್ನೆ ಏನಂದ್ರೆ, ಅವನು ಎಲ್ಲವನ್ನೂ ತಿಳಿದಿದ್ದಾನೆ, ಎಲ್ಲದ ಒಂದು ಒಳ ಅರ್ಥ, ಎಲ್ಲದರ ಒಂದು ಸಂಶೋಧನೆ ಮಾಡಿದ್ದಾನೆ ಅನ್ನೋದಾದ್ರೆ, ನಕ್ಷತ್ರಗಳ, ಭೂಮಿಯ ಚಲನವಲನಗಳನ್ನ, ಅದರ ವೇಗದ ಇತಿ ಮಿತಿಗಳನ್ನೆಲ್ಲ ಆತ ನೋಡ್ಕೊಳ್ತಿದ್ದಾನೆ, ಅದರ ಒಂದು ಸಂಶೋಧನೆ ನಡೆದಿದೆ ಆಳವಾಗಿ ಅಂತ ನೀವು ತಿಳಿದಿದ್ರೆ, ಈತ ಭಗವಂತನ ಸೃಷ್ಟಿಯಾದ ಮಾನವನ ಮನಸ್ಸಿನಲ್ಲಿ ನಡೆಯುವಂತ ಭಾವನೆಗಳ ಏರುಪೇರುಗಳನ್ನ, ಭಾವನೆಗಳ ರೀತಿಯನ್ನ ತಿಳಿದಿದ್ದಾನ, ಅದರ ವೇಗವನ್ನ ತಿಳಿದಿದ್ದಾನ, ಆ ತರದ ಯಂತ್ರ ಯಾವ್ದಾದ್ರೂ ಸೃಷ್ಟಿಸಿದ್ದಾನ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿವರೆಗೂ ಎಲ್ಲ ವಿಜ್ಞಾನಿಗಳು ಏನನ್ನ ಕಂಡುಹಿಡಿದಿದ್ದಾರೆ, ಅವರು ದೇವರ ಸೃಷ್ಟಿಯನ್ನ ಆಳವಾಗಿ ಹೋಗಿ ಖಂಡಿತವಾಗಿಯೂ ಕಂಡುಹಿಡಿದಿಲ್ಲ. ಯಾಕಂದ್ರೆ ಅದು ಒಂದು ರಹಸ್ಯವಾಗಿ ಇವತ್ತಿಗೂ ಸಹ ನಮ್ಮಲ್ಲಿ ಉಳಿದಿದೆ.